ಜೀವನದಲ್ಲಿ ಆದರ್ಶವಾಗುವಂತ ವಚನಗಳು ಬರೆದಿದ್ದಾರೆ. ಮಡಿವಾಳ ಮಾಚಿದೇವರಂದ್ರೆ ನೀವೆಲ್ಲ ಬೆಳಗಿನ ಜಾವ 3:30 ಗಂಟೆಗೆ ಪಲ್ಲಕ್ಕಿ ಉದ್ಘಾಟನೆಗೊಂಡು ನೇರವಾಗಿ ಮುಖ್ಯ ಬೀದಿಯಿಂದ ಪಲ್ಲಕ್ಕಿ ಹೋಗ್ತದೆ. ಏನ್ ಮಾಡಿ ಬರ್ತೀರಿ? ಸ್ನಾನ ಮಡಿಯಿಂದ ಬಂದು ಪಲ್ಲಕ್ಕಿಯನ್ನು ನೀವೆಲ್ಲ ದರ್ಶನ ಮಾಡ್ತೀರಿ. ಹೇಗೆ ಅಗ್ನಿ ಪ್ರವೇಶ ಮಾಡುವಂತ ಸಂದರ್ಭದಲ್ಲಿ ಮಡಿಯಿಂದ ಹೇಗೆ ಪ್ರವೇಶ ಮಾಡ್ತೀರೋ, ಮಡಿವಾಳ ಮಾಚದೇವರಂದ್ರೆ ಮಡಿ, ಮಡಿ ಅಂದ್ರೆ ಮಡಿವಾಳ ಮಾಚದೇವ, ಎರಡೂ ಇರುವಂತ ಸ್ಥಾನ ಯಾವುದು ಅಂತ ಕೇಳಿದ್ರೆ ಅದು ತ್ರಿಪ್ರಾಂತ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಅಂಥ ಒಂದು ತ್ರಿಪ್ರಾಂತದಲ್ಲಿ ನಾವೆಲ್ಲ ಹುಟ್ಟಿವಿ ಅಂದ್ರೆ ಪುಣ್ಯ ಜೀವಿಗಳು. ನಾನು ಒಂದೇ ಮಾತು ಹೇಳ್ತೇನೆ, ವಚನವೆಂದರೆ ಬರೀ ಪದವಲ್ಲ. ಶರಣರು ಹೇಳ್ಕೊಂಡ್ ಬರ್ತಾರೆ, ವಚನವೆಂದರೆ ಬರೀ ಪದವಲ್ಲ, ವಚನವೆಂದರೆ ಅದು ಕೊಟ್ಟ ಮಾತಲ್ಲ. ನಾವು ಹೇಳ್ತೇವೆ ನೋಡ್ರಿ, ಭಾಷೆ ಕೊಡ್ರಿ ಅಂತ, ವಚನ ಕೊಡಪ್ಪ ಅಂತ ಕೇಳ್ತೇವೆ. ಶರಣರು ಹೇಳ್ಕೊಂಡ್ ಬರ್ತಾರೆ, ವಚನವೆಂದರೆ ಬರೀ ಪದವಲ್ಲ, ವಚನವೆಂದರೆ ಅದು ಕೊಟ್ಟ ಮಾತಲ್ಲ, ವಚನವೆಂದರೆ ಅದು ಅಪ್ಪಟ ಶರಣರ ನಡೆ ಅಂತ. ಅಂಥ ಒಂದು ನಡೆಯನ್ನು ನುಡಿದಾಗ ಮಾತ್ರ ನಿಮ್ಮ ಜೀವನ ಸಾರ್ಥಕತೆ ಆಗ್ತದೆ. ಅಂಥವರಲ್ಲಿ ಯಾರು ಅಗ್ನಿಗ್ರಹಣಕ್ಕೆ ಹೋಗಿದ್ರು ಅಂದ್ರೆ ವೀರಗಂಟಿ ಮಡಿವಾಳ ಮಾಚದೇವರು. ವೀರಗಂಟಿ ಮಡಿವಾಳ ಮಾಚದೇವರು. ಬಹುಶಃ ಐದು ಆಚಾರಗಳು ಬರ್ತವೆ: ಸದಾಚಾರ, ಲಿಂಗಾಚಾರ, ಗಣಾಚಾರ, ವೃದ್ಧಾಚಾರ. ಹೀಗೆ ಆ ಆಚಾರಗಳಲ್ಲಿ ಗಣಾಚಾರವನ್ನ ಸ್ವೀಕಾರ ಮಾಡಿರುವಂತ ಶರಣರು ಯಾರಾದ್ರೂ ಇದ್ರ ಅದು ಮಡಿವಾಳ ಮಾಚಿದೇವರು ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಬೇಕಾಗ್ತದೆ. ಅಂಥ ಒಂದು ಗಣಾಚಾರವನ್ನ ಸ್ವೀಕಾರ ಮಾಡಿ ನಾವು ಜಾತ್ರೆಯನ್ನ ಯಶಸ್ವಿಗೊಳಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೊಂದು ನನಗೆ ಹೆಮ್ಮೆ ಏನು ಅಂತ ಕೇಳಿದ್ರೆ, ಎಲ್ಲಾ ಜಾತ್ರೆಗಳು ಏನು ಮಾಡ್ತಾರೆ ಏನೋ ಗೊತ್ತಿಲ್ಲ ವಿಜಯ್ ಸಿಂಗ್ ಸಾಹೇಬ್ರೆ, ಆದ್ರೆ ಮಡಿವಾಳ ಮಾಚಿದೇವರ ಜಾತ್ರೆ ಹೆಂಗಿರ್ತದಂದ್ರೆ ಅದು ಜಾತ್ಯಾತೀತ ಜಾತ್ರೆ ಆಗಿರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಇಲ್ಲಿ ಜಾತಿ, ಮತ, ಪಂಥ, ಭೇದ ಭಾವವನ್ನ ಮರೆತು ನಾವೆಲ್ಲ ಮಡಿವಾಳ ಮಾಚಿದೇವರ ಮಕ್ಕಳು ಅಂತಕ್ಕಂಥ ಭಾವದಿಂದ ಏನು ಜಾತ್ರೆ ಮಾಡ್ತೀರಿ, ಇದೇ ನಿಜವಾದಂಥ ಜಾತ್ರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ತಿಳಿಸಿ, ಬಹುಶಃ ನಾಟಕ ಏನ್ರಿ, ಅಕ್ಕ ಮಾದೇವಿ ಹೇಳ್ತಾಳೆ, ಎಮ್ಮೆಗೊಂದು ಚಿಂತೆ, ಸಮಗಾರನಿಗೊಂದು ಚಿಂತೆ. ಅಕ್ಕ ಮಾದೇವಿ ಹೇಳ್ತಾಳೆ ನೋಡ್ರಿ ಮಾತು, ಎಮ್ಮೆಗೊಂದು ಚಿಂತೆ, ಸಮಗಾರನಿಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ನಿಮಗೆ ನಾಟಕ ನೋಡುವ ಚಿಂತೆ, ನಿಮಗೆ ನಾಟಕ ನೋಡುವ ಚಿಂತೆ, ನಮಗೆ ಭಾಷಣ ಮಾಡುವ ಚಿಂತೆ. ಆದ್ರೆ ಇದು ಭಾಷಣ ಮಾಡುವಂತ ವೇದಿಕೆ ಅಲ್ಲ, ಇವತ್ತು ನಾಟಕ ಉದ್ಘಾಟನೆ ಆಗಿದೆ. ಬಹುಶಃ ನಮ್ಮೆಲ್ಲ ಪಂಚ ಕಮಿಟಿ ಎಲ್ಲ ಪದಾಧಿಕಾರಿಗಳು ಬಹಳ ಪ್ರಯತ್ನವನ್ನ ಪಟ್ಟು ಈ ಜಾತ್ರೆ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದ್ದಾರೆ. ಹೀಗಾಗಿ ಈ ಜಾತ್ರೆಗೆ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ತನು ಮನ ಧನದ ಸೇವೆಯನ್ನು ಸಲ್ಲಿಸಿ ಆ ಮಡಿವಾಳ ಮಾಚಿದೇವರ ಕೃಪೆಗೆ ಪಾತ್ರರಾಗ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ ಎರಡು ಮಾತುಗಳಿಗೆ.